ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಶಾಂತಿ. ಗೌರವಾನ್ವಿತ ಮುನ್ಸಿಪಾಲ್ ಮಂಜೇಶ್ವರ ಮುಖಾಂತರ ಚಾಲನೆ. ವಕೀಲ ಸಂಘದ ಅಧ್ಯಕ್ಷರಾಗಿ.
ನಮ್ಮ ಸಮಿತಿ, ವಕೀಲರ ಸಂಘ ಕೆಜಿಎಫ್ ಹಾಗೂ ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ರವರ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡಿರುವ ವಿಶ್ವ ಜಲ ದಿನದ ಆಚರಣೆಯ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನು ವಹಿಸಿರುವ ನಮ್ಮ ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿಯ ಕಾರ್ಯಪಾಲಕ ಅಭಿಯಂತರರಾದ ಶ್ರೀ ಎಂ ಚಂದ್ರಶೇಖರ್ ಅವರೇ, ಮುಖ್ಯ ಅತಿಥಿಗಳಾಗಿ ವಿನೋದ್ ಕುಮಾರ್ ಸಾಹೇಬ್ರೆ, ವಕೀಲ ಸಂಘದ ಅಧ್ಯಕ್ಷರಾದ ಶ್ರೀ ಎಸ್ ಎನ್ ರಾಜಗೋಪಾಲ್ ಗೌಡ ಅವರೇ, ಉಪಾಧ್ಯಕ್ಷರಾದ ಶ್ರೀ ಬಿ ಮಣಿವಣ್ಣನವರೇ, ಸಂಪನ್ಮೂಲ ವ್ಯಕ್ತಿಯಾಗಿ ಆಗಮಿಸಿರುವ ಶ್ರೀ ಎ ಆರ್ ಶಿವಕುಮಾರ್ ಅವರೇ, ಈ ವಾಟರ್ ಬೋರ್ಡಿನ ಸಿಬ್ಬಂದಿ ವರ್ಗದವರೇ, ಪೌರ ಕಾರ್ಮಿಕರೇ, ಇಲ್ಲಿ ಸೇರಿರುವ ಮಕ್ಕಳೇ, ಪತ್ರಕರ್ತರೇ ಮತ್ತು ಮಾಧ್ಯಮ ವರ್ಗದವರೇ, ತುಂಬ ವಿಶೇಷ ದಿನ ಇವತ್ತು, ವಿಶ್ವ ಜಲ ದಿನ. ಈ ದಿನವನ್ನು ನಾವು ಇಂದು ಆಚರಣೆ ಮಾಡ್ತಾ ಇದ್ದೀವಿ. ಇದು ನಿಮಗೆ ನಮಗೆ ಮಾತ್ರ ಅಲ್ಲ, ಎಲ್ರಿಗೂ ಸಂಬಂಧಪಟ್ಟದ್ದು ದಿವಸ. ತುಂಬ ಪ್ರಾಮುಖ್ಯತೆ ಇದೆ ಈ ದಿವಸಕ್ಕೆ. ಈ ದಿನವನ್ನು ನಾವು ಪ್ರತಿ ವರ್ಷ 22ನೇ ಮಾರ್ಚ್ದಂದು ಆಚರಣೆ ಮಾಡ್ತೀವಿ. 1993ರಿಂದ ಹಿಡಿದು ಇಲ್ಲಿವರೆಗೂ ನಾವು ಪ್ರತಿ ವರ್ಷ ಇದನ್ನು ಆಚರಣೆ ಮಾಡ್ತಾ ಬರ್ತಾ ಇದ್ದೀವಿ. ಇದರ ಮುಖ್ಯ ಉದ್ದೇಶ ನೀರನ್ನು ಸಂರಕ್ಷಿಸುವ, ನೀರಿನ ಮೂಲಗಳನ್ನು ಸಂರಕ್ಷಿಸುವ ಮತ್ತು ಅದು ನಮ್ಮ ಮುಂಬರುವ ಪೀಳಿಗೆಗಳಿಗೆ ಉಳಿಯುವಂತೆ ಮಾಡುವ ಸಂಕಲ್ಪದೊಂದಿಗೆ ನಾವು ಈ ದಿನವನ್ನು ಆಚರಣೆ ಮಾಡ್ತೇವೆ. ನೀರಿರೋದು ತುಂಬಾ ಮುಖ್ಯ, ನಿಮಗೆಲ್ಲರಿಗೂ ಗೊತ್ತು. ನೀರಿಲ್ಲದೆ ಯಾವುದೇ ಜೀವಿ ಬದುಕು ಸಾಧ್ಯವಿಲ್ಲ. ನೀರಿಲ್ಲದೆ ನಾವು ಯಾವುದೇ ಜೀವಿಯ ಜೀವನವನ್ನು ಕಲ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. ಹುಟ್ಟಿದಾಗಿನಿಂದ ಸಾಯುವವರೆಗೂ ಸಹ ಪ್ರತಿಯೊಂದು ಜೀವಿಯು ನೀರಿನ ಆಸರೆ ಇಲ್ಲದೆ ಬದುಕಲಾರದು. ಇಂದಿಗೂ ಸಹ ಹಿಂದೂ ಸಂಪ್ರದಾಯದಲ್ಲಿ ಒಂದು ಮಾತಿದೆ, ಸಾಯುವ ಕೊನೆಯ ಕ್ಷಣದಲ್ಲೂ ಬಾಯಿಗೆ ಒಂದು ಹನಿ ಗಂಗಾಜಲ ಬಿದ್ದರೆ ಸ್ವರ್ಗ ಪ್ರಾಪ್ತಿಯಾಗುತ್ತದೆ. ಅಷ್ಟೊಂದು ಮಹತ್ವ ನೀರಿಗಿದೆ. ಪ್ರತಿಯೊಂದು ಹನಿಯು ಅಮೂಲ್ಯವಾದದ್ದು, ಅದನ್ನು ಉಳಿಸಬೇಕು.
ನಿಮ್ಗೆಲ್ಲರಿಗೂ ಗೊತ್ತು, ನಾವು ಒಂದಿನ, ಎರಡು ದಿನ, ಮೂರು ದಿನ ಆಹಾರ ಇಲ್ಲದೆ ಬದುಕಬಹುದು, ಆದರೆ ನೀರಿಲ್ಲದೆ ಬದುಕಾಗಲ್ಲ. ಇನ್ನೊಂದು ನಿಮಗೆ ವಿಶೇಷತೆ, ನಿಮ್ಗೆ ಆಶ್ಚರ್ಯ ಆಗ್ಬೋದು, ನಮ್ಮ ದೇಹದ ಸುಮಾರು 70ರಷ್ಟು ಭಾಗ, ಶೇಕಡ 70ರಷ್ಟು ಭಾಗ ನೀರಿನಿಂದ ಕೂಡಿದೆ. ಅಂದರೆ 70% ನಮ್ಮ ಬಾಡಿದು ನೀರಿನಿಂದ ಕೂಡಿದೆ ಅಂತಾರೆ. ಅಷ್ಟೊಂದು ಮುಖ್ಯವಾದದ್ದು ನೀರು. ನಾವೆಲ್ಲ ಓದಿದ್ದೀವಿ, ಮಕ್ಕಳು ವಿಶೇಷವಾಗಿ ನಿಮ್ಮ ಸ್ಕೂಲಲ್ಲೆಲ್ಲ ಓದಿದ್ದೀರಾ, ನಮ್ಮ ಪೃಥ್ವಿಯ ಮೇಲೆ ಸುಮಾರು 71ರಷ್ಟು ಭಾಗ ನೀರಿನಿಂದ ಆವೃತಗೊಂಡಿದೆ. ನೆಲ ಇರೋದು 29% ಮಾತ್ರ, 20% ಮಾತ್ರ. ಅದರಲ್ಲಿ 71% ನೀರಿನಲ್ಲಿ ಸಿಹಿ ನೀರ ಇರೋದು, ಬಹುಶಃ ನಾನು ತಪ್ಪಿಲ್ಲದೆ ಇಲ್ಲದ್ರೆ ಅದು ಕುಡಿಯೋ ನೀರಿನ ಸಿಹಿ ನೀರು ಇರೋದು ಬಹುಶಃ 5% ಇರಬೇಕು ಅಂತ ನಂಗನ್ಸುತ್ತೆ. 5% ಸಿಹಿ ನೀರು ಇರೋದು, ಮಿಕ್ಕಿದ್ದೆಲ್ಲ ಉಪ್ಪಿನ ನೀರು, ಎಲ್ಲ ಸಮುದ್ರದ ನೀರು. ಈ 5% ಕುಡಿಯೋಕ್ಕಾಗಲ್ಲ, ಅದರಲ್ಲಿ ಬೇರೆ ಬೇರೆ ಕಾರಣಗಳಿಂದ ಅದು ಕೂಡಿರುತ್ತೆ. ಕುಡಿಯೋ ನೀರು ಇರೋದು ಕೇವಲ 1%, 1.2% ಇರೋದು. ನಮ್ಮ ಭೂಮಿ ಮೇಲೆ 1.2% ನೀರು ಮಾತ್ರ ಕುಡಿಯೋ ನೀರು. ಇಷ್ಟರ ಮೇಲೆ ನಾವು ಡಿಪೆಂಡ್ ಆಗಿದ್ದೀವಿ. ಈಗ ಈ 1% ಏನು ಕಡಿಮೆ ಇಲ್ಲ ನನ್ನ ಪ್ರಕಾರ. ಈ 1% ನಾವು ಕರೆಕ್ಟಾಗಿ ಸಂರಕ್ಷಣೆ ಮಾಡಿ ನಾವು ಉಪಯೋಗ ಮಾಡಿದರೆ ಇಷ್ಟು ಸಾಕಾಗುತ್ತೆ. ಆದರೆ ಈ ದಿನ ನಮ್ಮ ಪ್ರಪಂಚಕ್ಕೆ ಆ 1% ನೀರು ಅದರ ಅಭಾವ ಕಾಡುತ್ತಿದೆ. ಯಾಕಂತಂತಂದ್ರೆ ಅದನ್ನು ನಾವು ಸರಿಯಾಗಿ ಸಂರಕ್ಷಣೆ ಮಾಡ್ಕೋತಿಲ್ಲ, ಅದು ಹಾಳಾಗೋಗ್ತಿದೆ, ಮಾಲಿನ್ಯವಾಗ್ತಿದೆ. ಅದರಿಂದ ಜಗತ್ತಿಗೆ ನೀರಿನ ಸಮಸ್ಯೆ ತುಂಬಾ ಆಗ್ತಿದೆ. ನಮ್ಮ ದೇಶ ಇದಕ್ಕೆ ಅಪವಾದ ಅಲ್ಲ. ನಮ್ಮ ದೇಶದಲ್ಲಿಯೂ ಸಹ, ಭಾರತ ದೇಶದಲ್ಲಿ ನೀರಿನ ಸಮಸ್ಯೆ ತುಂಬಾ ಇದೆ. ವೇಗವಾಗಿ ಬೆಳೆಯುತ್ತಿರುವ ಜನಸಂಖ್ಯೆ, ನಗರೀಕರಣ, ಉದ್ದಿಮೆಗಳು ಮತ್ತು ನಮ್ಮ ಜೀವನ ಶೈಲಿ, ಹೆಚ್ಚು ನೀರಿನ ಅವಶ್ಯಕತೆ ಇರುವಂತಹ ಜೀವನ ಶೈಲಿಯನ್ನು ನಾವು ಅಳವಡಿಸಿಕೊಂಡಿದ್ದೇವೆ. ಅದರಿಂದ ನಮ್ಮ ದೇಶ ತುಂಬಾ ಅನಾಹುತದ ಕಡೆಗೆ ಸಾಗುತ್ತಿದೆ. ಮೊದಲಿನ ಒಂದು ಕಾಲಿತ್ತು, ಮಳೆ ನೀರಿನ ಮೇಲೆ ತುಂಬಾ ಜನ ಡಿಪೆಂಡ್ ಆಗ್ತಿದ್ರು, ಸರ್ಫೇಸ್ ವಾಟರ್. ಆದರೆ ಈಗ ಒಂದು ಕಾಲ ಬಂದಿದೆ, ಅಂತರ್ಜಲದ ಮೇಲೆ ನಾವು ತುಂಬಾ ಡಿಪೆಂಡ್ ಆಗಿದ್ದೇವೆ, ಅಂಡರ್ಗ್ರೌಂಡ್ ವಾಟರ್. ಮಕ್ಕಳು ಇದನ್ನು ವಿಶೇಷವಾಗಿ ತಿಳ್ಕೋಬೇಕು ಮತ್ತು ಇದನ್ನು ಬೇರೆಯವ್ರಿಗೂ ತಿಳಿಸ್ಬೇಕು. ಮಕ್ಕಳಿಗೆ ಪ್ರಾಮುಖ್ಯ ಇದರ ಬಗ್ಗೆ ತಾವು ಮುಖ್ಯವಾಗಿ ನೀವು ಜನರಿಗೆ ತಿಳಿಸ್ಬೇಕು ಇದರ ಪ್ರಾಮುಖ್ಯತೆ. ಯಾಕಂದ್ರೆ ಈ ಫೀಲ್ಡಲ್ಲಿ ಇನ್ವಾಲ್ವ್ ಇರೋದು ನೀವೇ. ನೀರಿನ ಪ್ರಾಮುಖ್ಯತೆ ನಿಮಗಿಂತ ಜಾಸ್ತಿ ಯಾರಿಗೂ ಗೊತ್ತಿರಲ್ಲ. ಜನ ಯೂಸ್ ಮಾಡ್ತಾರೆ, ಅಷ್ಟೊಂದು ಕಡಿಮೆ ನೀರಿದೆ, ಮುಂದೆ ಸಾಕಾಗುತ್ತೆ ಇಲ್ಲೋ ಅಂತ ಗೊತ್ತಾಗೋದು ನಿಮಗೆ, ಜನರಿಗೆ ಗೊತ್ತಾಗಲ್ಲ. ಹಂಗೆ ನೀರು ಸಪ್ಲೈ ಆಗ್ತಾ ಇರುತ್ತೆ.
ಅವ್ರಿಗೆ ಗೊತ್ತಾಗಲ್ಲ ಅಷ್ಟೊಂದು, ಹಂಗೆ ಯೂಸ್ ಮಾಡ್ತಿದ್ದಾರೆ. ಇದರ ಬಗ್ಗೆ ಅರಿವು ಮೂಡಿಸೋದು ಕೆಲಸ ನಿಮ್ಮ ಮೇಲಿದೆ. ನಿಮ್ಮ ಮೇಲೆ ತುಂಬ ದೊಡ್ಡ ಜವಾಬ್ದಾರಿ ಇದೆ. ನಾವು ಹಿಂದಿನ ದಿವಸ ಮಿತವಾಗಿ ಜವಾಬ್ದಾರಿಯಿಂದ ನೀರನ್ನು ಸದ್ಬಳಕೆ ಮಾಡಿದರೆ ಮುಂದೆ ಇದನ್ನು ನಾವು ಉಳಿಸ್ಬೋದು. ಈ ಪ್ರಾಮುಖ್ಯತೆಯನ್ನು ಜನರಿಗೆ ತಿಳಿಸಬೇಕಾಗಿದೆ. ಯಾಕೆ ಇಷ್ಟೊಂದು ಸಮಸ್ಯೆ ಆಗ್ತಾ ಇದೆ ಅಂತ ನಾವು ತಿಳ್ಕೊಬೇಕಾಗಿದೆ ಒಂದು ದಿವಸ. ನೋಡಿ, ನಾವು ಎಷ್ಟು ನೀರು ಯೂಸ್ ಮಾಡ್ತೇವಲ್ಲ, ಯೂಸ್ ಮಾಡೋಕ್ಕಿಂತ ಅದನ್ನ ಮಿಸ್ಯೂಸ್ ಮಾಡೋದು ತುಂಬಾ ಜಾಸ್ತಿ ಆಗಿದೆ. ನಾನು ಓದಿದ ಪ್ರಕಾರ ಬಹುಶಃ ಒಬ್ಬ ವ್ಯಕ್ತಿಗೆ ಪ್ರತಿದಿನ ಎವರೇಜು ಸರಾಸರಿ 45 ಲೀಟರ್ ನೀರು ಬೇಕಾಗುತ್ತದೆ. ಕುಡಿಯಲು, ಸ್ನಾನ ಮಾಡಲು, ಬೇರೆ ಬೇರೆ ಕಾರಣಕ್ಕಾಗಿ 45 ಲೀಟರ್ ನೀರು ಬೇಕಾಗುತ್ತದೆ ಅಂತ ನಾನು ಓದಿದೆ. ಇವಾಗ ನಾನು ಹೇಳಿದೆ ಅಲ್ಲ, ನಾವು ಸ್ವಲ್ಪ ವೆಸ್ಟರ್ನೈಸೇಷನ್, ವೆಸ್ಟರ್ನ್ ಲೈಫ್ ಸ್ಟೈಲ್ ನಾವು ಅಳವಡಿಸ್ಕೊಂಡಿದ್ದೇವೆ. ಅದರಿಂದ ನಾವು ತುಂಬ ನೀರನ್ನು ಹಾಳು ಮಾಡ್ತಾ ಇದ್ದೇವೆ. ಸಾಮಾನ್ಯವಾಗಿ ಈಗಿನ ದಿವಸ ಎಲ್ಲ ಮನೆಗಳಲ್ಲಿ ವೆಸ್ಟರ್ನ್ ಟಾಯ್ಲೆಟ್ಸ್ ಎಲ್ಲ ಇರ್ತವೆ. ಇಂಡಿಯನ್ ಟಾಯ್ಲೆಟ್ಸು ಕಡಿಮೆ ಆಗ್ತಾ ಇದೆ. ಅದಕ್ಕೂ ಜಾಸ್ತಿ ನೀರು ಯೂಸ್ ಆಗುತ್ತೆ. ಫ್ಲಶ್ ಮಾಡೋದ್ರಿಂದ ತುಂಬ ನೀರು ಹಾಳಾಗುತ್ತೆ. ಅದೊಂದು ಕಾರಣ. ಇನ್ನೊಂದು, ನಾವು ವಾಟರ್ ಫಿಲ್ಟರು ತುಂಬ ಜನ ಯೂಸ್ ಮಾಡ್ತೀವಿ ಮನೆಯಲ್ಲಿ. ಇಂಥ ಅನೇಕ ಕಾರಣಗಳಿವೆ. ಇದನ್ನೆಲ್ಲ ನಾವು ಜನರ ಮುಂದೆ ತರಬೇಕಾಗಿದೆ. ಇವಾಗೇನೋ ಪರಿಸ್ಥಿತಿ ತುಂಬ ಕೆಟ್ಟಿದೆ, ಅದರ ಅಷ್ಟೊಂದು ಕೆಟ್ಟಿಲ್ಲ. ನೀರಂತೂ ಸಿಗ್ತಾ ಇದೆ ನಮಗೆ, ಕಡಿಮೆ ಪ್ರಮಾಣದಲ್ಲಿ ಸಿಗ್ತಾ ಇದೆ. ಆದರೆ ಒಂದು ಕಾಲ ಬರ್ಬೋದು, ನೀರೇ ಸಿಗಲ್ಲ ಅಂತ ಕಾಲ ಬರ್ಬೋದು. ನಾವು ಯಾವಾಗಲೂ ಯೋಚನೆ ಮಾಡಬೇಕು ಅಂತ ಹೇಳಿ ನದಿಗಳ ಸಂರಕ್ಷಣೆ ಮಾಡ್ತಾ ಇದೆ, ನದಿಗಳನ್ನು ಪುನಶ್ಚೇತನ ಮಾಡ್ತಾ ಇದೆ. ಆದರೆ ನಮ್ಮ ಪಾತ್ರ ಏನು, ನಮ್ಮ ಜವಾಬ್ದಾರಿ ಏನು, ನಾವು ಸಾರ್ವಜನಿಕರಾಗಿ ನಮ್ಮ ಜವಾಬ್ದಾರಿ ಏನು ನಾವು ತಿಳ್ಕೋಬೇಕು. ಈ ನೀರಿನ ಸಮಸ್ಯೆ ಆಗ್ತಾ ಇರೋದು ಇವಾಗ ಮಳೆ ಕಡಿಮೆ ಆಗ್ತಾ ಇರೋದ್ರಿಂದ. ಮಳೆ ಯಾಕೆ ಕಡಿಮೆ ಆಗ್ತಾ ಇದೆ ಅಂತ ನಾವು ತಿಳ್ಕೋಬೇಕು. ಇರುವ ಗಿಡ ಮರಗಳನ್ನು ನಾವು ಕಡಿತಾ ಇದ್ದೀವಿ, ಅರಣ್ಯ ಪ್ರದೇಶ ಕಡಿಮೆ ಆಗ್ತಾ ಇದೆ, ಅದರಿಂದ ನೀರು ಕಡಿಮೆ ಆಗ್ತಾ ಇದೆ, ಮಳೆ ಕಡಿಮೆ ಆಗ್ತಾ ಇದೆ. ಅದಕ್ಕಾಗಿ ನಾವು ಏನು ಮಾಡಬೇಕು, ನಮ್ಮ ಮನೆ ಸುತ್ತಮುತ್ತಲು ಅಟ್ಲೀಸ್ಟ್ ನಮ್ಮ ಮನೆ ಎಲ್ಲರೂ ತಮ್ಮ ತಮ್ಮ ಮನೆ ಸುತ್ತಮುತ್ತಲು ಗಿಡ ಮರಗಳನ್ನು ಬೆಳೆಸಿದ್ರೆ ಒಂದು ಊರಿಗೆ ಒಂದು ಅರಣ್ಯ ಪ್ರದೇಶ ಆಗ್ಬೋದು. ಬೆಳೆಸಿದ್ರೆ ಮಳೆನೂ ಚೆನ್ನಾಗಿ ಆಗುತ್ತೆ, ನೀರಿನ ಸಮಸ್ಯೆ ಆಗಲ್ಲ. ಅದಕ್ಕಾಗಿ ನಾವು ಇದನ್ನ ಈ ಕ್ರಮ ತಗೋಬೇಕಾಗುತ್ತೆ. ಗಿಡ ಮರಗಳನ್ನು ಬೆಳೆಸಬೇಕು. ಸುಮಾರು ಜನರು ಹಳ್ಳಿಗಳ ಪ್ರದೇಶಗಳಿಂದ ಬರ್ತೀರ. ಹಳ್ಳಿಗಳಲ್ಲಿ ಒಂದು ಬಯಲು ಪ್ರದೇಶ ತುಂಬಾ ಇರುತ್ತೆ. ಅಲ್ಲಲ್ಲಿ ನೀವು ಹೊಂಡಗಳನ್ನು ಮಾಡಿಕೊಂಡ್ರೆ ಅದರಲ್ಲಿ ಬೀಳುವ ನೀರು, ಮಳೆ ನೀರು ಅಲ್ಲೇ ಉಳಿಯುತ್ತೆ. ಅದನ್ನು ನಾವು ಸಂರಕ್ಷಿಸಬೇಕಾಗುತ್ತೆ.
ಕುಡಿಯೋಕೆ ಯೂಸ್ ಮಾಡಲಿಲ್ಲ ಅಂದ್ರೆ ಅಟ್ಲೀಸ್ಟ್ ನಮ್ಮ ಪಶು ಪ್ರಾಣಿಗಳಿಗೂ ಅದು ಯೂಸ್ ಆಗುತ್ತೆ. ಇಲ್ಲ ಬೇರೆ ಬೇರೆ ಕೃಷಿ ಚಟುವಟಿಕೆಗಳಿಗೆ ನಾವು ಯೂಸ್ ಮಾಡ್ಬೋದು. ಅದಕ್ಕಾಗಿ ಅಲ್ಲಲ್ಲಿ ನಾವು ಹೊಂಡಗಳನ್ನು ಮಾಡ್ಕೊಂಡ್ರೆ ಮಳೆ ನೀರು ಬಿದ್ದು ಅಲ್ಲೇ ಉಳಿತದೆ. ಇದರ ಬಗ್ಗೆ ನಾವು ಅರಿವು ಮೂಡಿಸಬೇಕು ಮತ್ತು ಇದರ ಬಗ್ಗೆ ನಾವು ಕ್ರಮ ತಗೋಬೇಕು. ಕೆರೆಗಳನ್ನು ಉಳಿಸುವುದು. ಕೆರೆಗಳು ಇನ್ನೂ ಕಡಿಮೆ, ಸಂಖ್ಯೆ ಕಡಿಮೆ ಆಗ್ತಾ ಇದೆ ಅದರದ್ದು. ಆದ್ರೆ ಇದಾವೆ ನಮ್ಮ ಊರಲ್ಲಿ ನೀರಿಲ್ಲದೆ ಕೆರೆಗಳು ತುಂಬಾ ಇದಾವೆ, ಬತ್ತಿ ಹೋಗಿವೆ. ಆ ಕೆರೆಗಳನ್ನು ನಾವು ಉಳಿಸುವ ಕೆಲಸವನ್ನು ಮಾಡಬೇಕು. ಯಾಕಂದ್ರೆ ಹಳೆ ಕಾಲದಲ್ಲಿ ನದಿ ಮತ್ತು ಬಿಟ್ಟು ಕೆರೆಗಳು ಮಾತ್ರ ಇತ್ತು. ನದಿಗಳು ಎಲ್ಲ ಕಡೆ ಇರ್ತಿರ್ಲಿಲ್ಲ. ಎಲ್ಲ ಕಡೆ ಕೆರೆ, ಅದೇ ನೀರಿನ ಮೂಲ ಇರ್ತಿತ್ತು. ಇವಾಗ ಆ ಕೆರೆಗಳು ಕಡಿಮೆ ಆಗ್ತಾ ಇದೆ. ನಾವು ಅದನ್ನು ಉಳಿಸ್ಬೇಕಾಗುತ್ತೆ. ಅದನ್ನು ಉಳಿಸಿದರೆ ನಾವು ನೀರಿನ ಸಮಸ್ಯೆಯನ್ನು ಬಗೆಹರಿಸಬಹುದು. ಹೊಲದ ಬದುಗಳನ್ನು ಮತ್ತೆ ಅದು ತೋಟದಲ್ಲಿ ನೀರು, ಮಳೆ ನೀರು ಬಿದ್ದರೆ ಅಲ್ಲೇ ಉಳಿಯುತ್ತೆ, ಹರಿದು ಹೋಗಲ್ಲ ಅದು ಚರಂಡಿಗೆಲ್ಲ. ಇದರ ಬಗ್ಗೆ ನಾವು ಕ್ರಮ ತಗೋಬೇಕು. ಬದುಗಳನ್ನು ಉಳಿಸಬೇಕು, ಸಸ್ಯಗಳನ್ನು.
ನಮ್ಮ ಭೂಮಿಯ ಮೇಲಿರುವ ಸಿಹಿ ನೀರನ್ನು ಉಳಿಸೋ ಒಂದು ವಿಷಯವಾಗಿ ಈ ಒಂದು ಜಲ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ವಿ. ನಾವಿನ್ನ ಈಗಾಗಲೇ ನಮ್ಮ ಹಿರಿಯ ಶ್ರೇಣಿ ನ್ಯಾಯಾಧೀಶರು ಸಾಕಷ್ಟು ಹೇಳಿದ್ರು. ಮೊದಲನೇದಾಗಿ, ನೀರಿಲ್ಲದೆ ಬದುಕಿಲ್ಲ. ನೀರು ಉಳಿಸದಿದ್ದರೆ ಕಣ್ಣೀರು ಮಾತ್ರ ನಮಗೆ ಮುಂದೆ ಸಿಗೋದು. ಆದ್ದರಿಂದ ನೀರನ್ನು ಉಳಿಸೋದು ನಮ್ಮೆಲ್ಲರೂ ಸಹ ಕರ್ತವ್ಯ. ಪ್ರತಿಯೊಬ್ಬ ಮನುಷ್ಯನು ಸಹ ನೀರನ್ನು ಪೋಲ್ ಮಾಡದೆ ಅದನ್ನು ಉಳಿಸಿದ್ದೇ ಆದರೆ ನಿಜವಾಗ್ಲೂ ಅದು ಮಾನವೀಯತೆ ಒಂದು ಸಾಕಾರ. ಆದ್ರಿಂದ ನೀರನ್ನು ದಯಮಾಡಿ ಎಲ್ಲರೂ ಉಳಿಸಿ ಅಂತ ನನ್ನ ವೈಯಕ್ತಿಕ ಮನವಿ. ಇನ್ನು ನಾವು ವಿಶೇಷವಾಗಿ ನೀರಿನ ಬಗ್ಗೆ ಹೇಳ್ತಾ ಇರ್ತೀವಿ. ಈ ಸೈನ್ಸಲ್ಲಿ ಒಂದು ಫಾರ್ಮುಲಾ ಇದೆ, H2O ಅಂತ. H2O ಅಂತ ಅಂದರೆ H2O ಅಂದರೆ 2 ಹೈಡ್ರೋಜನ್ ಒಂದು ಆಕ್ಸಿಜನ್ ಅಂತ. ಅಂದರೆ 2 ಹೈಡ್ರೋಜನ್ ಒಂದು ಆಕ್ಸಿಜನ್ ಸೇರಿದ್ರೆ ಅದು ನೀರಾಗಿ ಏನು ಪರಿವರ್ತನೆ ಆಗ್ತೈತೆ. ಇನ್ನು ನಮ್ಮ ಇಡೀ ಭೂಮಂಡಲದಲ್ಲಿ ಸಿಗುವಂಥ ಒಂದು 71% ನೀರಿನಲ್ಲಿ ಶೇಕಡ ನಮಗೆ ಶುದ್ಧ ನೀರು ಸಿಗೋದು ಅಂದರೆ ಕುಡಿಯೋ ನೀರು ಸಿಗೋದು ಕೇವಲ 1.2ರಷ್ಟು. ಇನ್ನು ನಾವು ಮೇಲೆ ಆಕಾಶ ನೋಡಿದ್ರೆ ಸಹ ಆಕಾಶ ನೀಲಿ ಬಣ್ಣದಾಗಿರ್ತೈತೆ. ಕಾರಣ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ಯಾಕಂದ್ರೆ ನಾವು ಅತಿ ಹೆಚ್ಚು ಈ ಒಂದು ಏನು ಭೂಮಿ ಮೇಲೆ ನೀರಿರೋದ್ರಿಂದ ಅದು ಅದರ ಒಂದು ಪ್ರತಿಫಲವಾಗಿ ಆಕಾಶ ನೀಲಿ ಬಣ್ಣದಲ್ಲಿ ಇರ್ತದೆ. ಇನ್ನು ನಮ್ಮ ದೇಹದ ವಿಚಾರಕ್ಕೆ ಬಂದ್ರೆ ಶೇಕಡ ನಮ್ಮ ದೇಹದ 60ರಷ್ಟು ಅಂದ್ರೆ ಮಾಂಸ ಆಗಿರುವ, ಅಂದ್ರೆ ನಮ್ಮ ದೇಹದಲ್ಲಿರೋ ಒಂದು ರಕ್ತ ಆಗಿರ್ಬೋದು, ಮಾಂಸ ಆಗಿರ್ಬೋದು, ಅಥವಾ ಹೃದಯ ಭಾಗದಲ್ಲಾಗಿರ್ಬೋದು, ಎಲ್ಲ ಒಂದು ಅಂಗಗಳಲ್ಲಿ ಶೇಕಡ 60ರಷ್ಟು ನೀರು ತುಂಬಿದೆ. ಒಂದು ವೇಳೆ ನೀರೇ ಏನಾದರೂ ನಮ್ಮ ದೇಹದಲ್ಲಿ ಇಲ್ಲ ಅಂದ್ರೆ ನಿಜವಾಗ್ಲೂ ಹಲವಾರು ಕಾರಣಗಳು ಬರ್ತೈತೆ, ಕಾಯಿಲೆಗಳು ಬರ್ತೈತೆ. ಕಾರಣ ಯಾಕಂದ್ರೆ ಈಗೆಲ್ಲ ವೈದ್ಯರು ನಮಗೆ ಸಾಕಷ್ಟು ಹೇಳ್ತಾ ಇರ್ತಾರೆ, ಈಗೆಲ್ಲ ಈ ದಿನದ ಒಂದು ತಾಪಮಾನ ಟೆಂಪರೇಚರ್ 34 ಡಿಗ್ರಿ, 38 ಡಿಗ್ರಿ, 40 ಡಿಗ್ರಿ ಈ ತರ ಹೋಗ್ತಾ ಇದೆ. ಉತ್ತರ ಕರ್ನಾಟಕ ಅಂತೂ ಬಹಳ ಬಹಳ ಅತಿ ಹೆಚ್ಚು.
ಯಾವಾಗ ನಮ್ಗೆ ಬಿಸಿಲಿನ ತಾಪಮಾನ ಹೆಚ್ಚಾಗ್ತೈತೆ, ನಮ್ಮ ದೇಹದ ಉಷ್ಣಾಂಶ ಸಹ ಹೆಚ್ಚಾಗ್ತೈತೆ. ಆಗ ಬಾಡಿ ಡಿಹೈಡ್ರೇಷನ್ ಆಗ್ತೈತೆ. ಅಂದ್ರೆ ನಮ್ಮ ದೇಹದ ಉಷ್ಣಾಂಶ ಜಾಸ್ತಿ ಆಗ್ತಾ ಇರ್ತೈತೆ. ದೇಹದ ಉಷ್ಣಾಂಶ ಏನಾದರೂ ತಗ್ಗಿಸ್ಬೇಕಾದ್ರೆ ನಾವು ದಿನಕ್ಕೆ 3ರಿಂದ 4 ಲೀಟ್ರು ನೀರು ಕುಡಿಬೇಕಾಗ್ತೈತೆ. ಒಂದ್ ವೇಳೆ ನೀರು ಕುಡಿದೇ ಇದ್ರೆ ನಮಗೆ ಬಹಳ ಅನಾರೋಗ್ಯ ಸಮಸ್ಯೆಗಳಾಗ್ತೈತೆ. ಅಂದ್ರೆ ತಲೆನೋವು ಸ್ಟಾರ್ಟ್ ಆಗ್ತೈತೆ, ವಾಂತಿ ಸ್ಟಾರ್ಟ್ ಆಗ್ತೈತೆ, ಪ್ಲಸ್ ಸುಸ್ತಾಗ್ತೈತೆ. ಅದರಿಂದ ಇದು ನೀರಿನ ಒಂದು ಪ್ರಮುಖ ಒಂದು ಅಂಶ. ಇನ್ನ ನೀರಿನ ಒಂದು ಮಹತ್ವ ಹೇಳಬೇಕಾದ್ರೆ ಒಂದು ಸಣ್ಣ ಕತೆ. ಒಂದು ಕಾಡಿನಲ್ಲಿ ಒಬ್ಬ ರಾಜ ಹೋಗ್ತಾ ಇರ್ತಾನೆ. ಆ ರಾಜ ಕಾಡಿನಲ್ಲಿ ಹೋಗ್ಬೇಕಾದ್ರೆ ದಾರಿ ತಪ್ಪೋಗ್ಬಿಡ್ತೈತೆ. ದಾರಿ ತಪ್ಪೋದ್ಮೇಲೆ ರಾಜನಿಗೆ ಬಾಯಾರಿಕೆ ಪ್ರಾರಂಭ ಆಗ್ತೈತೆ. ನೀರು ಎಷ್ಟು ಹುಡುಕಿದ್ರೇನು ಕಾಡಲ್ಲಿ ರಾಜನಿಗೆ ಸಿಗೋದಿಲ್ಲ. ಆಗ ಒಬ್ಬ ಎದುರುಗಡೆ ಸಾಧು ಬರ್ತಾನೆ. ಸಾಧು ಬಂದು ಸಾಧುನ ಕೇಳಿದಾಗ ರಾಜ, ನಾನು ನಿನಗೆ ಒಂದು ತಂಬಿಗೆ ನೀರು ಕೊಡ್ತೀನಿ, ಒಂದು ಬಿಂದಿಗೆ ನೀರು ಕೊಡ್ತೀನಿ, ನೀವು ನಮ್ಗೆ ಏನು ಕೊಡ್ತೀರಾ ಅಂತ ಕೇಳಿದಾಗ ರಾಜ ಹೇಳ್ತಾನೆ, ನನ್ನ ಅರ್ಧ ಸಾಮ್ರಾಜ್ಯ ನೀನು ಕೊಡ್ತೀನಿ ಅಂತಾರೆ. ಅಂದ್ರೆ ಇದರ ಒಂದು ಒಟ್ಟಾರೆ ಕಥೆಯ ಸಾರಾಂಶ ಏನಂದ್ರೆ, ನೀರಿಗೆ ಎಷ್ಟು ಮಹತ್ವ ಇದೆ, ಎಷ್ಟು ಅದಕ್ಕೆ ಬೆಲೆ ಇದೆ ಅನ್ನೋದು. ಅಂದ್ರೆ ಒಂದು ರಾಜ್ಯ ಕೊಟ್ಟರು ಸಿಗದಾರಂತ ಒಂದು ನೀರಿಗೆ ಬಹಳ ಮಹತ್ವ ಇದೆ. ಇನ್ನು ವಿಶೇಷವಾಗಿ ನೀರು ಒಂದು ಸಸಾರ. ಅಂದ್ರೆ ನೋಡಿ, ಈಗ ಯಾವ ವಸ್ತುನೂ ಮೂರು ರೂಪದ ರೀತಿ ಸಿಗಲ್ಲ. ಅಂದ್ರೆ ಘನ ರೂಪದಲ್ಲಾಗಿರ್ಬೋದು, ದ್ರವ ರೂಪದಲ್ಲಾಗಿರ್ಬೋದು, ಅನಿಲ ರೂಪದಲ್ಲಾಗಿರ್ಬೋದು. ಅಂದ್ರೆ ಘನ ಅಂದ್ರೆ ಗಟ್ಟಿ, ಅಂದ್ರೆ ಮಂಜುಗಂಡೆ ಮೂಲಕ ನಮ್ಗೆ ಸಿಗ್ತೈತೆ. ಇನ್ನು ದ್ರವ ಅಂದ್ರೆ ನೀರ್ ಮೂಲಕ ನಮ್ಗೆ ಸಿಗ್ತೈತೆ. ಇನ್ನು ಅನಿಲ ಅಂದ್ರೆ ಏನ್ ಪೆಟ್ರೋಲ್ ಆಗಿರ್ಬೋದು, ಡೀಸೆಲ್ ಆಗಿರ್ಬೋದು, ಇವೆಲ್ಲ ನಮ್ಗೆ ಸಿಗ್ತೈತೆ. ಅಂದ್ರೆ ಮೂರು ರೂಪದಲ್ಲಿ ಸಿಗುವಂತ ಏಕೈಕ ವಸ್ತು ನಮಗೆ ನೀರು. ಅದರಿಂದ ಈ ನೀರನ್ನ ಉಳಿಸೋದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯ ಆಗಿದೆ. ಇನ್ನು ನಾವು ಮನೆಗಳಲ್ಲಿ ಯಾವ ರೀತಿ ನೀರನ್ನ ಪೋಲಿಕೆ ಮಾಡ್ತಂದ್ರೆ, ಒಂದು ಹನಿ ನೀರೇನಾದ್ರೂ ನಾವು ಏನಾದ್ರೂ ಅದು ಸೋರಿಕೆ ಆಗ್ತಾ ಇದ್ರೆ, ಅಂದ್ರೆ ಅದು ತೊಟ್ಟಕ್ಕೆ ಸೋರಿಕೆ ಆಗ್ತಾ ಇದ್ರೆ, ಅದು ಒಂದು ಸೆಕೆಂಡ್ಗಾಗಿರ್ಬೋದು ಅಥವಾ ಒಂದು ದಿನಕ್ಕಾಗಿರ್ಬೋದು, ಅದು ಎಷ್ಟೋ ಲೀಟರ್ಗಟ್ಟಲೆ ಅದು ಪೋಲಾಗ್ತಾ ಇರ್ತೈತೆ. ಇನ್ನು ನೀರಿನ ವ್ಯರ್ಥ ಸಹ ಆಗ್ತಾ ಇದೆ. ಅದರಿಂದ ನೀರನ್ನ ಸಾಕಷ್ಟು ನಾವು ಉಳಿಸೋ ಜವಾಬ್ದಾರಿ ನಮ್ಮಲ್ಲಿದೆ. ಇನ್ನು ನೇರವಾಗಿ ಕಾನೂನು ವಿಚಾರಕ್ಕೆ ಬಂದರೆ, ಸಂವಿಧಾನ 48A ಅಂದರೆ ಆರ್ಟಿಕಲ್ 48 1976ರಲ್ಲಿ ಇಂಟ್ರೊಡ್ಯೂಸ್ ಆಯಿತು. ಇದ್ರ ಪ್ರಕಾರ ನಮ್ಮ ರಾಜ್ಯ ಸರ್ಕಾರಗಳಾಗಿರ್ಬೋದು, ಕೇಂದ್ರ ಸರ್ಕಾರಗಳಾಗಿರ್ಬೋದು, ಎಲ್ಲರೂ ಸಹ ಏನು ಈ ಒಂದು ಪರಿಸರಗಳನ್ನಾಗಿರ್ಬೋದು ಅಥವಾ ನದಿಗಳಾಗಿರ್ಬೋದು, ಕೆರೆಗಳಾಗಿರ್ಬೋದು, ಸರೋವರಗಳಾಗಿರ್ಬೋದು, ಎಲ್ಲರೂ ಉಳಿಸುವಂಥ ಒಂದು ಜವಾಬ್ದಾರಿ ಇದೆ. ಅದೇ ರೀತಿ ನಮ್ಮ ಒಂದು ಫಂಡಮೆಂಟಲ್ ರೈಟ್ಸಲ್ಲೂ ಸಹ ಇದೆ. ಅಂದರೆ ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ ಏನಂದ್ರೆ, ಈ ಒಂದು ಪರಿಸರದಲ್ಲಿ ನಾವೆಲ್ಲ ಸಹ ಪರಿಸರದ ಒಂದು ಉಳಿಸೋ ಒಂದು ಜವಾಬ್ದಾರಿ ನಮ್ಮಲ್ಲಿದೆ. ಅಂದ್ರೆ ಪರಿಸರ ಅಂದ್ರೆ ಕೇವಲ ನಾವು ಹುಡ್ಕುವಂತ ಗಿಡ, ಮರ, ಪ್ರಾಣಿ, ಪಕ್ಷಿ ಜೊತೆಗೆ ಏನು ಈ ನೀರು, ಗಾಳಿ, ಅದೇ ರೀತಿ ಬೆಳಕು, ಇದೆಲ್ಲ ಒಟ್ಟಾರೆಯಾಗಿ ಸೇರ್ಕೊಳ್ತೈತೆ. ಅಂದ್ರೆ ಇದನ್ನೆಲ್ಲ ನಾವು ಉಳಿಸಿದ್ರೆ ಆದ್ರೆ ಮನುಷ್ಯನಿಗೆ ಒಂದು ಜೀವನ ಒಂದು ಸುಗಮ ಆಗ್ತೈತೆ. ಒಂದ್ ವೇಳೆ ಇದನ್ನೆಲ್ಲ ನಾವು ಉಳಿಸದೆ ಹೋದ್ರೆ ಮನುಷ್ಯನ ಜೀವನ ತುಂಬಾ ಕಷ್ಟ ಆಗ್ತೈತೆ. ಈಗ ನಾವು ನೋಡಿದಂತ ದಿನಗಳಲ್ಲಿ ಈಗ ಇತ್ತೀಚೆಗೆ ಕೆಜಿಎಫ್ ಬಗ್ಗೆ ಹೇಳಿದ್ರು ಸಾಹೇಬರು, ಯಾವುದೋ ಒಂದು ಆರ್ಟಿಕಲ್ ವಿಜಯ ಕರ್ನಾಟಕದಲ್ಲಿ ಬಂದಿದೆ ಅಂತ. ಅಂದರೆ ಏನು, ಇಡೀ ಒಂದು ಪ್ರಪಂಚಕ್ಕೆ ಚಿನ್ನ ಕೊಟ್ಟವರು ಸಹ ಈ ಒಂದು ನೀರಿನ ಸಮಸ್ಯೆ ಇದೆ ಅಂತ. ನಿಜವಾಗ್ಲೂ ನಾವು ಸಹ ಬಂದು 3 ವರ್ಷ ಆದಾಗಲೂ ಸಹ ಈ ನಾವು ವಿಶೇಷವಾಗಿ ನೋಡಿದಂಥ ಈ ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಭಾಗದಲ್ಲಿ ಈ ಫ್ಲೋರೈಡ್ ಜಾಸ್ತಿ ಇದೆ. ಈ ಫ್ಲೋರೈಡು ನಮಗೆ ಮಾನವ ದೇಹಕ್ಕೆ ಬಹಳ ಆತಂಕಕಾರಿ. ಅಂದರೆ ಇದು ನಾವು ಆ ಒಂದು ಫ್ಲೋರೈಡ್ ನೀರನ್ನ, ಫ್ಲೋರೈಡು ನೈಟ್ರೇಟು ನಾವು ಯಾವಾಗ ಜಾಸ್ತಿ ಕುಡಿತೀವೋ ಅದು ಮಾನವನ ಆರೋಗ್ಯದ ಮೇಲೆ ಪ್ರತಿಕೂಲ ಪರಿಣಾಮ ಬೀರ್ತೈತೆ. ಅದರಿಂದ ಫ್ಲೋರೈಡು ಯಾವಾಗ ಸಿಗ್ತೈತೆ ಅಂತ ನೋಡಿ, ಈಗ ನಾವು ಒಂದು ಬೋರ್ವೆಲ್ ಕೊರೆಸ್ತೀವಿ. ನಾವು ಈ ಬೋರ್ವೆಲ್ ಕೊರೆಸಿದ್ರೆ ನಾವು ಹಿಂದಿನ ಕಾಲದಲ್ಲಿ 100 ಅಡಿಗೆ ಸಿಗ್ತಾ ಇತ್ತು, ಅಥವಾ ಒಂದು ಬಾವಿ ತೋಡಿದ್ರೆ ಒಂದು 50 ಅಡಿ, 60 ಅಡಿ, 100 ಅಡಿಗೆಲ್ಲ ಸಿಗ್ತಾ ಇತ್ತು. ಅಂದರೆ ಜಲ ಎಲ್ಲ ಉಕ್ತಾ ಇತ್ತು ಅದು. ಬಟ್ ಈಗಿನ ಕಾಲದಲ್ಲಿ ನೋಡಿದ್ರೆ ಒಂದು ಬೋರ್ವೆಲ್ ನಾವು ಸಾಮಾನ್ಯವಾಗಿ ಕೊರೆಸಿದ್ರೆ 1000 ಅಡಿಗೆ ಹೋದ್ರೂ ನೀರು ಸಿಗಲ್ಲ. ನೋಡಿ, 1000 ಅಡಿ ಏನಾದರೂ ಭೂಮಿಯ ಒಳಕ್ಕೇನಾದ್ರೂ ನಾವು ಹೋಗಿದ್ದೆ ಆದರೆ ಅಲ್ಲಿ ನಮಗೆ ಸಿಗುವಂಥದ್ದು ಫ್ಲೋರೈಡ್ ಪ್ಲಸ್ ನೈಟ್ರೇಟ್ ವಾಟ್ರೆ, ಬೇರೆ ಏನು ಸಿಗಲ್ಲ. ಅದರಿಂದ ಈಗ ನಮ್ಮ ಮನೆಗಳಲ್ಲಿ ಸಾಕಷ್ಟು ಎಲ್ಲ ಮನೆಗಳಲ್ಲೂ RO ವಾಟರ್ಗಳು ಬರ್ತಾ ಇದೆ. RO ವಾಟರ್ಗಳಲ್ಲಿ ನೋಡಿ TDS ತುಂಬ ಕಡಿಮೆ ಇರ್ತೈತೆ. TDS ತುಂಬ ಕಡಿಮೆ ಆದಷ್ಟು ಆ ನೀರಿನಲ್ಲಿ ಮಿನರಲ್ಸ್ ಕಡಿಮೆ ಆಗ್ತೈತೆ. ಈಗ ನಮಗೆ ಕುಡಿಯೋ ನೀರಲ್ಲಿ ಸಾಕಷ್ಟು ಮಿನರಲ್ಸ್ ಇರಬೇಕು. ಒಂದು ವೇಳೆ ಆ ಮಿನರಲ್ಸ್ ಇಲ್ಲದೆ ಆದರೆ ಅದು ನೀರು ನಾವು ಕುಡಿದ್ರೂ ವ್ಯರ್ಥ. ಅಂದರೆ ಆ ನೀರು ನಮಗೆ ಯಾವುದೇ ರೀತಿ ನಮಗೆ ಅನುಕೂಲ ಆಗೋಕ್ಕೆ ಅಸಾಧ್ಯ ಆಗ್ತೈತೆ. ಅದರಿಂದ ನೀರು ಉತ್ತಮವಾಗಿರ್ಬೇಕಾದ್ರೆ ನೀರು ನಾವು ಯಾವುದೇ ರೀತಿ ಕಲುಷಿತ ಮಾಡಬಾರ್ದು. ಇನ್ನು ನೀರಿಗೆ ನಾವು ಕೊಟ್ಟಂಥ ಒಂದು ಸ್ಥಾನಮಾನ ಅಂದರೆ ಈಗ ನೋಡಿ, ಎಲ್ಲ ನದಿ ಕೆರೆಗಳಿಗೂ ಸಹ ನಾವು ಭಾಳ ಪೂಜನೀಯ ಸ್ಥಾನಮಾನ ಕೊಡ್ತೀವಿ. ಅಂದರೆ ಗಂಗಾ, ಯಮುನಾ, ಕಾವೇರಿ, ಘಟಪ್ರಭಾ, ಮಲಪ್ರಭಾ ಇದೆಲ್ಲ ಎಲ್ಲದಕ್ಕೂ ಸಹ ನಾವು ವಿಶೇಷವಾಗಿ ನಾವು ಮಹಿಳೆಯರಿಗೆ ಯಾವ ರೀತಿ ಗೌರವ ಕೊಡ್ತೀವೋ ಈ ಒಂದು ನೀರಿಗೂ ಸಹ ಅದೇ ರೀತಿ ಗೌರವ ಕೊಡ್ತೀವಿ. ಆದ್ದರಿಂದ ಇತ್ತೀಚೆಗೆ ಗಂಗಾ, ಯಮುನಾ, ಕಾವೇರಿ ಇವೆಲ್ಲ ಸಾಮಾನ್ಯವಾಗಿ ಇದು ಕಲುಷಿತ ಆಗ್ತಾ ಇರೋದು ನಾವು ನೋಡ್ತಾ ಇರ್ತೀವಿ. ಅದರಿಂದ ಇದಕ್ಕೆ ಕಾರಣ ಆಗ್ತಾ ಇರೋದು ಒಂದು ಮಾನವನ ಒಂದು ಅತಿ ಹೆಚ್ಚು ದುರಾಸೆಯಿಂದ. ಅಂದರೆ ಉದಾಹರಣೆಗೆ ನಾವು ಏನು ಕೈಗಾರಿಕೆಗಳಾಗಿರ್ಬೋದು ಅಥವಾ ಕಾರ್ಖಾನೆಗಳಾಗಿರ್ಬೋದು ಅಥವಾ ಮಾನವನ ಒಂದು ಬೇರೆ ಬೇರೆ ಒಂದು ದುರಾಸೆಗಳಿಂದ ಈ ಒಂದು ಎಲ್ಲ ನದಿ ಸರೋವರಗಳೆಲ್ಲ ಹಾಳಾಗ್ತಾ ಇದೆ. ನಾನು ಒಂದು ಆರ್ಟಿಕಲ್ ಓದಿದಾಗ ಕೆರೆಗಳನ್ನ ಅತಿ ಹೆಚ್ಚು ಮುಚ್ಚಿರೋಂಥ ಒಂದು ನಮ್ಮ ಮೊದಲನೇ ಸ್ಥಾನದಲ್ಲಿರೋದು ಬೆಂಗಳೂರು ಆಗಿರ್ಬೋದು, ಕೋರಮಂಗಲ ಆಗಿರ್ಬೋದು. ಒಂದಾನೊಂದು ಕಾಲದಲ್ಲಿ ಎಲ್ಲ ಕೆರೆಗಳಾಗಿತ್ತು. ಈಗ ಆ ಕೆರೆಗಳೆಲ್ಲ ಮುಚ್ಚಿಬಿಟ್ಟು ಎಲ್ಲ ಲೇಔಟ್ ಮಾಡ್ಕೊಂಡಿದ್ದಾರೆ, ಒಳ್ಳೊಳ್ಳೆ ಮೆಜೆಸ್ಟಿಕ್ ಮಾಡ್ಕೊಂಡಿದ್ದಾರೆ, ಬಸ್ ಸ್ಟಾಪ್ ಮಾಡ್ಕೊಂಡಿದ್ದಾರೆ. ಇದರಿಂದ ನಮ್ಮ ನೀರಿನ ಮೂಲಗಳೇ ಇಲ್ದಿರಾಗಿದೆ. ಇದರೆಲ್ಲ ಒಟ್ಟಾರೆ ಉದ್ದೇಶ ಈಗ ನೋಡಿ, ಈಗ ಮನುಷ್ಯನಿಗೆ ಬದುಕಬೇಕಾದ್ರೆ ಮೂಲಭೂತ ಅವಶ್ಯಕತೆಗಳು ಬಹಳ ಅವಶ್ಯಕತೆ ಇದೆ. ಅಂದರೆ ಒಂದು ಸ್ವಾಭಾವಿಕವಾಗಿ ಸಿಗುವಂಥ ಒಂದು ಎಲ್ಲ ಮೂಲಭೂತ ಸೌಕರ್ಯಗಳು ಸಿಗದೆ ಹೋದರೆ ಅದು ನಮಗೆ ತುಂಬ ಅನಾನುಕೂಲ. ಅದ್ರಲ್ಲಿ ವಿಶೇಷವಾಗಿ ಗಾಳಿ, ನೀರು, ಬೆಳಕು ಇದೆಲ್ಲ ಇದ್ರೆ ನಮಗೆ ತುಂಬ ಕಷ್ಟ. ನೋಡಿ, ಮನುಷ್ಯ ಊಟ ಮಾಡದಿದ್ರು ಸಹ ನಾವು ಸುಮಾರು ದಿವಸ ಒಂದು ವಾರಗಳ ಕಾಲ ನಾವು ಬದುಕ್ಬೋದು. ಆದರೆ ನೀರಿಲ್ಲದಿದ್ರೆ ನಾವು 3 ದಿನಗಳ ಕಾಲ ನಾವು ಬದುಕೋದು ಅಸಾಧ್ಯ. ಕಾರಣ ಯಾಕಂದರೆ ಬಾಡಿನಲ್ಲಿ ಉಷ್ಣಾಂಶ ನಮಗೆ ತುಂಬ ಹೆಚ್ಚಾಗ್ತಾ ಇರ್ತೈತೆ. ಆಗ ಬಾಡಿನಲ್ಲಿ ಉಷ್ಣಾಂಶ ಯಾವಾಗ ಹೆಚ್ಚಾಗ್ತಾ ಇರ್ತೈತೋ ಆಗ ನಮ್ಮ ದೇಹದ ಅಂಗಾಂಗಗಳು ಅದಕ್ಕೆ ಸ್ಪಂದಿಸೋದಿಲ್ಲ. ಆಗ.
ಇದು ಈಗಿನ ಪೀಳಿಗೆಯಲ್ಲ, ಈಗಿನ ಪೀಳಿಗೆಯ ಒಂದು ವಿಚಾರ ಅಲ್ಲ. ಸುಮಾರು 500-600 ವರ್ಷಗಳ ಹಿಂದೆ ನಾಡಪ್ರಭು ಕೆಂಪೇಗೌಡರು ಜಲವನ್ನು ಹೇಗೆ ಶೇಖರಣೆ ಮಾಡಬೇಕು, ಕೆರೆ ಕಟ್ಟೆಗಳನ್ನು, ಕುಂಟೆಗಳನ್ನು ಕಟ್ಟಿದಂಥ ಮಹಾನ್ ವ್ಯಕ್ತಿ ಅದು. 500 ವರ್ಷಗಳು ಕಳೆದರೂ ಸಹ ಈಗಲೂ ಸಹ ನಾವೆಲ್ಲ ತಿಳ್ಕೊಳ್ತಾ ಇದ್ದೀವಿ ಅವ್ರು ಮಾಡಿದಂಥ ಒಂದು ಒಳ್ಳೆ ಕೆಲಸವನ್ನು. ಆದರೆ ಇತ್ತೀಚಿನ ದಿನಗಳಲ್ಲಿ, ಅಂದಿನ ದಿನಗಳಲ್ಲಿ ಅವರೆಲ್ಲ ಕೆರೆಗಳನ್ನು, ಕಟ್ಟೆಗಳನ್ನು, ಕುಂಟೆಗಳನ್ನು ಮಾಡಿದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ನಾವು ನಗರ ಪ್ರದೇಶಗಳು ಹಾಗೂ ಗ್ರಾಮೀಣ ಪ್ರದೇಶಗಳಲ್ಲಿ ನಾವೆಲ್ಲ ಗಮನಿಸಿದಾಗ ಏನಾಗ್ತಾ ಇದೆ, ಕುಂಟೆಗಳು ಮಾಯ ಆಗ್ತಾ ಇದೆ, ಕೆರೆಗಳೆಲ್ಲ ಒತ್ತುವರಿ ಮಾಡ್ಕೊಳ್ತಾ ಇದ್ದಾರೆ. ನೀರು ಇನ್ನೆಲ್ಲಿ ಶೇಖರಣೆ ಮಾಡೋದು? ಮುಂದಿನ ದಿನಗಳಲ್ಲಿ ಕೈವಾರ ತಾತಯ್ಯನವರು ಒಂದು ಮಾತು ಹೇಳಿದ್ದಾರೆ, ಗೊತ್ತಲ್ಲ? ಕೈವಾರ ತಾತಯ್ಯನವರು ಎಲ್ಲಿ ಅಂತ? ಚಿಂತಾಮಣಿ ಪಕ್ಕದಲ್ಲಿ ಕೈವಾರ ಶ್ರೀ ಕ್ಷೇತ್ರ ಇದೆ, ಅಲ್ಲಿ ಅವರು ತೆಲುಗಲ್ಲಿ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅಂತಂದರೆ, ನೀರು ಈ ಸೋರೆಕಾಯಿ ಬುರ್ರೆ ಬರುತ್ತೆ, ಅದರಲ್ಲಿ ಶೇಖರಣೆ ಮಾಡಿಕೊಳ್ಳುವಂಥ ಒಂದು ಸಂದರ್ಭ ಬರುತ್ತೆ ಅಂತ ಅವರು ಅಂದಿನ ಕಾಲದಲ್ಲೇ ಹೇಳಿದ್ದಾರೆ. ಇವಾಗ ನೋಡಿ, ಅದು ಈ ಮಟ್ಟಕ್ಕೆ ಬಂದು ನಿಂತಿದೆ ನೀರು. ಹಾಗಾಗಿ ನಮ್ಮೆಲ್ಲರ ಜವಾಬ್ದಾರಿ, ನಾವೆಲ್ಲ ಜವಾಬ್ದಾರಿ ತಗೊಳ್ತೀವಿ. ಆದರೆ ಈ ಕೆರೆ ಕಟ್ಟೆಗಳನ್ನು ನುಂಗ್ತಾರಲ್ಲ, ಅವರು ಏನು ಜವಾಬ್ದಾರಿ ತಗೊಳ್ತಾ ಇದ್ದಾರೆ? ಅವ್ರು ನುಂಗ್ಕೊಂಡೇ ಹೋಗ್ತಾ ಇದ್ದಾರೆ, ಸೈಟ್ಗಳು ಮಾಡ್ತಾರೆ, ಮಾರಾಕ್ತಾರೆ, ದುಡ್ಡು ಮಾರ್ಕೊಳ್ತಾ ಇದ್ದಾರೆ. ಅದು ಅವ್ರ ಜವಾಬ್ದಾರಿ ಅಂತ ಸಹ ಜೀವಜಲವನ್ನು ಶೇಖರಣೆ ಮಾಡೋದು ಅಂತ ಹೇಳ್ತಾ, ನಮ್ಮ ಕೆಜಿಎಫ್ ತಾಲೂಕಿಗೆ ಸಂಬಂಧಪಟ್ಟ ಹಾಗೆ ಹೇಳೋದಾದರೆ, ಹಿಂದಿನ ದಿನಗಳಲ್ಲಿ ಬೇತಮಂಗಲದಲ್ಲಿ ವಾಟರ್ ವರ್ಕ್ಸ್ ಡಿಪಾರ್ಟ್ಮೆಂಟ್ ಇತ್ತು. ಅಲ್ಲಿ ನೀರನ್ನು ಕೆರೆಯಿಂದ ತೆಗೆದು ಶುದ್ಧೀಕರಣ ಮಾಡಿ ಹಲವಾರು ಯಂತ್ರಗಳು ಈಗಲೂ ಇದೆ. ಆ ಒಂದು ಯಂತ್ರಗಳ ಮುಖಾಂತರ ಶೇಖರಣೆ ಮಾಡಿ ಕೆಜಿಎಫ್ ಜನತೆಗೆ ಕೊಡ್ತಾ ಇದ್ರು ಸಿಹಿ ನೀರನ್ನು ಕುಡಿಯೋದಕ್ಕೆ.
ಎಲ್ಲ ಸಿಲುಬು ಹಿಡಿದು ಹಾಳಾಗಿ ಹೋಗ್ತಾ ಇದೆ. ಮೊನ್ನೆ ಇತ್ತೀಚೆಗೆ ಒಂದ್ಸಲ ಹೋಗಿದ್ದೆ, ಬೇತಮಂಗಲಕ್ಕೆ ಹೋಗಿ ನೋಡಿದಾಗ ಯಂತ್ರಗಳೆಲ್ಲ ಕೆಟ್ಟೋಗಿದೆ. ಅದನ್ನೇನಾದರೂ, ಯಾಕಂದರೆ ಕೆರೆಯಲ್ಲಿ ನೀರಿದೆ, ಅದನ್ನೇನಾದರೂ ಮತ್ತೆ ಶುರು ಮಾಡೋದಕ್ಕೇನಾದರೂ ಆಗಬಹುದಾ ಅಂತ ನಮ್ಮ ಇಂಜಿನಿಯರ್ಗಳಲ್ಲಿ ಒಂದು ವಿಚಾರವನ್ನು ಮುಂದಿಡ್ತಾ ಇದ್ದೀನಿ. ಕಾರಣ ಏನು ಅಂತಂದರೆ, ಕೆಜಿಎಫ್ನಲ್ಲಿ ಶುದ್ಧ ನೀರು ಕಡಿಮೆ ಆಗ್ತಾ ಇದೆ. ಬರ್ತಕ್ಕಂಥ ನೀರಲ್ಲಿ ಫ್ಲೋರೈಡ್ ಅಂಶ ಜಾಸ್ತಿ ಆಗ್ತಾ ಇದೆ. ಫ್ಲೋರೈಡ್ ಅಂಶ ಯಾವಾಗ ಜಾಸ್ತಿ ಆಗುತ್ತೆ, ಆವಾಗ ಜನರ ಆರೋಗ್ಯದ ಮೇಲೆ ಪರಿಣಾಮ ಬೀರ್ತಾ ಇದೆ. ಹುಟ್ಟುವಂಥ ಮಕ್ಕಳಿಗೆ ಮೂಳೆಗಳು ಸೌತಾಗ್ತಾ ಇದೆ, ಕೈಕಾಲುಗಳು ಮೂಳೆಗಳು ಸರಿಯಾಗಿ ಇಲ್ದಿರ ಹುಟ್ಟುತ್ತಾ ಇದ್ದಾರೆ. ಈಗ ಬರ್ತಕ್ಕಂಥ ನೀರು ಏನಾಗ್ತಾ ಇದೆ, ತುಂಬಾ ಉಪ್ಪಿನಂಶ ಜಾಸ್ತಿ ಇರುವ ಕಾರಣದಿಂದ ಮನೆಗಳಲ್ಲಿ ಸಹ ತುಂಬಾ ಸಮಸ್ಯೆಗಳಾಗ್ತಾ ಇದೆ. ಇವಾಗ ನಾವೆಲ್ಲ ಸೋಲಾರ್ ಹಾಕಿದ್ದೀವಿ. 2 ತಿಂಗಳು 3 ತಿಂಗಳಿಗೆ ಒಂದ್ಸಲ ಉಪ್ಪು ಕಟ್ಕೊಂಡು ಸೋಲಾರ್ ಎಲ್ಲ ಹಾಳಾಗೋಗುತ್ತೆ. ಎಷ್ಟು ಸಲ ಅಂತ ರಿಪೇರಿ ಮಾಡೋದು? ಅವ್ನು ಬರ್ತಾನೆ, ಫೋನ್ ಮಾಡಿದ್ರೆ, ಸರ್ ಹೋಗ್ಬಿಟ್ಟೆ ಸರ್, ಹೊಸದಾಗಬೇಕು ಅಂತ ಹೇಳ್ತಾನೆ. 40-50 ಸಾವಿರ ಒಂದು ಸೋಲಾರ್. ಉಪ್ಪಿನಂಶ ಜಾಸ್ತಿ ಆಗ್ತಾ ಇದೆ. ಅದೇ ರೀತಿಯಾಗಿ ಆ ಪೈಪ್ಗಳು ಬರುತ್ತಲ್ಲ, ಟ್ಯಾಪ್ಸ್ ಇದೆ, ಎಲ್ಲ ಹಾಳಾಗೋಗಿದೆ. ತುಂಬ ಕಷ್ಟ ಆಗ್ತಾ ಇದೆ ಜನಕ್ಕೆ. ಉಪ್ಪಿನಂಶ ಜಾಸ್ತಿ ಆಗ್ತಾ ಇದೆ, ಈ ಫ್ಲೋರೈಡ್ ಅಂತ ಅಂಶ ಜಾಸ್ತಿ ಆಗ್ತಾ ಇದೆ ನೀರಿನಲ್ಲಿ. ಆಮೇಲೆ ಇನ್ನೊಂದು ವಿಚಾರ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಈ ಬಟ್ಟೆಗಳೆಲ್ಲ ಪಾಪ ಯಾರು ಬರ್ತಾರೆ, ಒಗ್ದಾಕ್ತಾರೆ, ಆ ಬಟ್ಟೆಗಳ ಕಳೆನೇ ಹೋಗ್ಬಿಡುತ್ತೆ. ಬಿಳಿ ಬಟ್ಟೆಗಳೆಲ್ಲ ಕಲರ್ ಆಗ್ಬಿಡುತ್ತೆ, ಎಲ್ಲ ಬೇರೆ ಕಲರ್ ಬಂದ್ಬಿಟ್ಟಿರುತ್ತೆ. ಹಾಗಾಗಿ ಈ ಒಂದು ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ರೂಪಕಲಾ ಶಶಿಧರ್ ಅವರಲ್ಲಿ ಒಂದು ಮನವಿ ಮಾಡ್ತಾ ಇದ್ದೇನೆ ಈ ವೇದಿಕೆ ಮುಖಾಂತರ. ಬೇತಮಂಗಲದ ಒಂದು ವಾಟರ್ ವರ್ಕ್ಸ್ ಡಿಪಾರ್ಟ್ಮೆಂಟ್ ಇರತಕ್ಕಂಥ ಕುಡಿಯುವ ಶುದ್ಧ ನೀರಿನ ಘಟಕವನ್ನು ಪುನರಾರಂಭ ಮಾಡಬೇಕು. ಕೆಜಿಎಫ್ ಜನತೆಗೆ ಒಳ್ಳೆ ಸಿಹಿ ನೀರನ್ನು ಕೊಡಬೇಕು ಕುಡಿಯೋದಕ್ಕೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಅಂಶ, ಸಾಹೇಬ ಹೇಳಿದಾಗೆ ಈ ಹಲ್ಲುಗಳು ಸಹ ಕಲರೇ ಚೇಂಜ್ ಆಗ್ಬಿಡುತ್ತೆ, ಅರಿಶಿನ ಕಲರ್ ಬಂದ್ಬಿಡ್ತಾ ಇದೆ ಹಲ್ಲುಗಳೆಲ್ಲ.
ಏನು ಗಡಿ ಭಾಗ ಏನಿದೆ, ಸುಮಾರು ಒಂದು 10 ಕಿಲೋಮೀಟರ್ ಕೂಡ ಇಲ್ಲ, 7-8 ಕಿಲೋಮೀಟರ್ ಇದೆ. ನೀವು ಅಲಗಮಾದಿ ಆ ಕಡೆಗೆ ಅಲ್ಲಿ ಹಾದು ಹೋಗ್ತಾ ಇದೆ ಪೈಪ್. ಇದ್ರ ಬಗ್ಗೆ ಸಹ ಈ ವೇದಿಕೆ ಮುಖಾಂತರ ಮಾನ್ಯ ಶಾಸಕರ ಗಮನಕ್ಕೆ ತರಬೇಕಿದೆಲ್ಲ ಮಾಧ್ಯಮ ಮಿತ್ರರು. ಆ ಒಂದು ಯರಗೋಳ್ ಯೋಜನೆಯ ನೀರನ್ನ ಕೆಜಿಎಫ್ ತಾಲೂಕಿಗೆ ತಂದು ಕೆಜಿಎಫ್ನ ಜನತೆ ಅದನ್ನು ಉಪಯೋಗಿಸ್ಕೊಳ್ಳೋಕೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡ್ತಾ ಇದ್ದೇನೆ. ಆರೋಗ್ಯವನ್ನು ನಾವು ಚೆನ್ನಾಗಿ ಕಾಪಾಡ್ಕೋಬೇಕು. ಆದ್ರಿಂದ ಒಳ್ಳೆ ನೀರನ್ನು ನಾವು ಸೇವಿಸಬೇಕಾಗುತ್ತೆ ಅಂತ ಹೇಳ್ತಾ ಈ ಒಂದು ಸಂದರ್ಭ ಎಲ್ಲರಿಗೂ ವಂದಿಸಿ ಜೈ ಕರ್ನಾಟಕ ಮಾತೆ.